ಜಗದ್ಗುರು ಸಿದ್ದಾಳಪ್ಪನವರ ಶ್ರೀಚರಣಕ್ಕೆ ನಮಸ್ಕರಿಸಿ, ಮೌನಯೋಗಿ ಸ್ಥಿತಪ್ರಜ್ಞ ಸದ್ಗುರು ಗುರುನಾಥ ಸ್ವಾಮೀಜಿಯವರ ಶ್ರೀಚರಣ ವಂದಿಸಿ, ಕ್ಷೇತ್ರಾಧಿದೇವತೆ ಶಿವಯೋಗೀಶ್ವರರ ಪಾದಗಳಿಗೂ ನಮಸ್ಕರಿಸಿ, ಅರವತ್ನಾಲ್ಕನೆಯ ಪರಿಷತ್ತಿನ ಹಾಗೂ ಎಂಬತ್ನಾಲ್ಕನೆಯ ಜನ್ಮ ದಿವಸದ ಅಂಗವಾಗಿ ಏರ್ಪಡಿಸಿದ ಕಾರ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಜಗದ್ಗುರುಗಳು ಹಾಗೂ ನಡೆದಾಡೋ ದೇವರು, ಸಂಚಾರಿ ಸಂಚ ಶಿವನ ಅವತಾರಿಯಾಗಿರ್ತಕ್ಕಂಥ ಜಗದ್ಗುರು ಶಿವಾನಂದ ಭಾರತೀಯಪ್ಪವರ ಶ್ರೀಚರಣ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಮಹಾತ್ಮರಿಗೂ ವಂದಿಸಿ, ತಮ್ಮೆಲ್ಲರಿಗೂ ವಂದನೆಗಳನ್ನು ಹೇಳುತ್ತಾ, ಇಲ್ಲಿವರೆಗೆ ಮಹಾತ್ಮರು ನಿಜಗುಣ ಸೇವೆಗಳವರ ಒಂದು ಚರಣವನ್ನು ಆಧಾರವಾಗಿಟ್ಟುಕೊಂಡು ಉಪದೇಶ ಮಾಡಿದ್ದಾರೆ. ಅದು ವಿದ್ಯೆ ಕರುಣ ವಿದ್ಯೆಗಳುಳ್ಳ ಗುರುಭಜನೆ ಅಂತ ಹೇಳಿ. ಗುರು ಇರಬೇಕು, ಹೇಗಿರಬೇಕು? ಕರುಣೆಯಿಂದ ಕೂಡಿರಬೇಕು. ಸಿದ್ದಾಳಪ್ಪ ಸಂಚಾರವನ್ನು ಮಾಡಿ ಹುಬ್ಬಳ್ಳಿಗೆ ಬಂದಾಗ ಆ ಒಂದು ಜನರು ನೋಡಿ ಬಹಳ ಕರುಣೆ ಆಯ್ತಂತವ್ರಿಗೆ. ಇವರೆಲ್ಲರೂ ಕೂಡ ಈ ಹುಟ್ಟು ಸಾವು ರೂಪವಂಥ ಸಂಸಾರದಲ್ಲಿ ತಿರುಗಿ ತಿರುಗಿ ಭವಿಗಳಾಗಿದ್ದಾರಲ್ಲ, ಇವರನ್ನೆಲ್ಲರನ್ನೂ ಕೂಡ ಉಪದೇಶ ಮಾಡಿ ಮೋಕ್ಷಕ್ಕೆ ಕಳಿಸ್ಬೇಕು ಅಂತೇಳಿ ಬಹಳ ಕರುಣ ಬಂತು ಸಿದ್ದಾಳಪ್ಪನವರಿಗೆ. ಆಗ ಕರುಣೆ ಬಂದದಕ್ಕೆ ಅಲ್ಲೇ ನಿಂತರು ಅವರು, ಎಲ್ಲರಿಗೂ ಉಪದೇಶ ಮಾಡಿದರು. ಹಾಗೆ ನಿಜಗುಣ ಸೇವೆಗಳು ಕೂಡ ಎಂಥ ಗುರು ಬೇಕು ನಮಗೆ.
ನಮಗೆ ಅಂದರೆ ಕರುಣ ವಿದ್ಯೆಗಳುಳ್ಳ ಗುರುಭಜನೆಯನ್ನು. ಕರುಣೆ ಇರಬೇಕು ಗುರುವಿನಲ್ಲಿ. ಕರುಣೆ ಇದ್ದರೆ ಉಪದೇಶ ಮಾಡ್ತಾನೆ. ಕರುಣ ಕರುಣೆ ಇಲ್ಲ ಅಂತಂದ್ರೆ ಉಪದೇಶ ಮಾಡಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ಇಲ್ಲಿ ಮುಖ್ಯವಾಗಿ ಕರುಣೆ ಗುರುಗಳಲ್ಲಿ ಇರಬೇಕು. ಹಾಗೆ ನಿಜಗುಣ ಸೇವೆಗಳು ಕೂಡ ಮತ್ತೊಂದು ಕಡೆ ಹೇಳ್ತಾರೆ, ಏನು ಯಾರು ಸತ್ಯಾನುಭವವು ಇದು ಮಿಥ್ಯಾನುಭವ ಎಂದು ಒದಗಿ ಬೋಧಿಕನೇ ಸದ್ಗುರು ಹಕ್ಕು ಅಂತ ಹೇಳಿದರು. ಸದ್ಗುರು ಏನು ಬೋಧೆ ಮಾಡ್ತಾನೆ? ಬೇರೆ ಯಾವುದು ಬೋಧೆ ಇಲ್ಲ ಅವನಲ್ಲಿ. ನೇರವಾಗಿ ಮೋಕ್ಷ ಪ್ರಾಪ್ತಿಯಾಗುವಂಥ ಮಾತುಗಳನ್ನೇ ಆಡ್ತಾನೆ ಸದ್ಗುರುಗಳು. ಇದು ಸತ್ಯಾನುಭವ. ನಮ್ಮ ಒಳಗೆ ಒಂದು ಸತ್ಯ ವಸ್ತು ಇದೆ. ಆ ಸತ್ಯ ವಸ್ತು ಅಂದರೆ ಯಾವುದು? ಆತ್ಮ ಸತ್ಯ ವಸ್ತು. ಆತ್ಮನನ್ನು ಬಿಟ್ಟು ಉಳಿಕೆದೆಲ್ಲವೂ ಕೂಡ ಮಿಥ್ಯ ವಸ್ತು. ಅದು ಜಗತ್ತು ಕೂಡ ಮಿಥ್ಯ ವಸ್ತು. ನಮ್ಮ ದೇಹ ಮೊದಲುಗೊಂಡು ಅಹಂಕಾರದ ಕಡೆಯಂತರವಾಗಿ ಎಲ್ಲವೂ ಕೂಡ ಮಿಥ್ಯದಿಂದ ಕೂಡಿದಂಥ ವಸ್ತು ಇದು. ಆದರೆ ನಾವು ಆ ಮಿಥ್ಯವಾದಂಥ ವಸ್ತುವೇ ನಾನು ಅಂತ ತಿಳ್ಕೊಂಡಿವಿ. ಈ ಶರೀರದ ಆಗು ಹೋಗುಗಳು, ಇದರ ಚೇಷ್ಟೆ ಎಲ್ಲವೂ ನನಗೆ ಆಗಿದೆ ಅಂತ ತಿಳ್ಕೊಳ್ತೀವಿ ನಾವು. ಆದರೆ ಅದು ನನಗಾಗಿಲ್ಲ, ಅದು ದೇಹಕ್ಕೆ. ದೇಹ ಆಂದ್ಯಮಾಂದ್ಯ ಪಟುತ್ವಾದಿ ಧರ್ಮಗಳಿಂದ ಇದು ಅರಿಸಿಕೊಳ್ತದೆ. ಈ ದೇಹ ಹಸು ತೃಷೆಗಳಿಂದ ಯಾವುದು ಪ್ರಾಣ ಅರಿಸಿಕೊಳ್ತದೆ. ಹಾಗೆ ಬುದ್ಧಿ, ಮನಸ್ಸು ಸಂಕಲ್ಪ ವಿಕಲ್ಪಾದಿಗಳಿಂದ ಮನಸ್ಸು ಅರಿಸಿಕೊಳ್ತದೆ. ನಿಶ್ಚಯದಿಂದ ಬುದ್ಧಿ ಅರಿಸಿಕೊಳ್ತದೆ. ಅಭಿಮಾನದಿಂದ ಅಹಂಕಾರ ಅರಿಸಿಕೊಳ್ತದೆ. ಇದೆಲ್ಲವೂ ದೃಶ್ಯವಾದಂಥ ವಸ್ತು, ಇದು ತಾನಲ್ಲ. ನಾನು ದೃಕ್ರೂಪರಾಗಿರ್ತಕ್ಕಂಥ ಆತ್ಮ, ಎಲ್ಲವನ್ನೂ ಅರಿಯತಕ್ಕಂಥವ ನಾನು. ಹಾಗೆ ಅಂಥ ವಸ್ತು ನೀನೇ ಅಂತೇಳಿ ಸದ್ಗುರುಗಳು ಬೋಧೆಯನ್ನು ಮಾಡ್ತಾರೆ. ಅವನಿಗೆ ಸದ್ಗುರು ಅಂತ ಹೇಳಬೇಕು. ಹಾಗೆ ನಿಜಗುಣ ಶ್ರೀಗಳು ಹೇಳಿದರು, ಏನು ಪರಿಪೂರ್ಣನಾಗಿ ಶಿವನಿರೇ ಅದಂ ಜಗವಾಗಿ ತೋರಲು ಶಿವನೆನಪ ಗುರುವೇ ಕೃಪೆಯಾಗು ಅಂಥೇಳಿ. ಪರಿಪೂರ್ಣನಾಗಿ ಶಿವನಿರೇ, ಶಿವ ಶಿವ ಅಂತ ಹೇಳ್ತೀವಿ ನಾವು. ಆ ಶಿವ ಎಲ್ಲಿದ್ದಾನೆ? ವೈಕುಂಠದಲ್ಲಿಯೋ ಕೈಲಾಸದಲ್ಲಿಯೋ ಎಲ್ಲೇ ಇದ್ದಾನೆ? ಇಲ್ಲ, ಗುರು ಬೋಧೆ ಮಾಡ್ತಾನೆ, ಪರಿಪೂರ್ಣನಾಗಿ ಶಿವನಿರೇ. ಈ ಜಗತ್ತು ಅಂದರೆ ಏನಿದು? ಇದು ಶಿವ.
ಆದರೆ ನಮಗೆ ಏನು ಕಾಣ್ತದೆ ಅಂದರೆ ಜಗತ್ತು. ಅದು ಪರಿಪೂರ್ಣ ಇದ್ದರೂ ಕೂಡ ನಮಗೆ ಜಗತ್ತು ಕಾಣ್ತದೆ. ಜಗತ್ತು ಯಾಕೆ ಕಾಣ್ತದೆ? ಅಜ್ಞಾನದಿಂದ. ನಮ್ಮ ಒಳಗೆ ಅಜ್ಞಾನ ಅನ್ನುವಂಥದ್ದು ಒಂದಿದೆ. ಅದು ಇದ್ದಿದ್ದನ್ನು ಇಲ್ಲದ ಹಾಗೆ, ಇಲ್ಲದನ್ನು ಇದ್ದ ಹಾಗೆ ತೋರಿಸ್ತದೆ ನಮಗೆ. ಅದು ಲೋಕ ಅನ್ನುವಂಥದ್ದು ಪರಮಾತ್ಮನ ಸ್ವರೂಪವೇ ಅದು. ಅದನ್ನು ಜಗವಾಗಿ ತೋರಲು ಇದು ಜಗತ್ತು ಒಂದು ನಮಗೆ ತೋರ್ತದೆ. ಹಾವಿನ ಉದಯಸ್ತವ ಲೇವಣಕ್ಕಿಲ್ಲ, ಲೇವಣದೊಳಾವ ತೆರದಂತೆ ಇದು ಜಗಂ ಗೋ ಶಿವನ ಇಸೆ ಅಂತ ಹೇಳ್ತಾರೆ. ಹಾವಿನ ಉದಯಸ್ತವ ಲೇವಣಕ್ಕಿಲ್ಲ. ಹಗ್ಗದಲ್ಲಿ ಹಾವು ತೋರ್ತದೆ ನಮಗೆ. ಹಗ್ಗದಲ್ಲಿ ಹಾವು ತೋರಿದರೆ ಅದು ಹಗ್ಗಕ್ಕೆ ಏನಾದರೂ ಸಂಬಂಧ ಐತೇನು? ಹಗ್ಗಕ್ಕೆ ಯಾವ ಸಂಬಂಧ ಇಲ್ಲ, ಅದಕ್ಕೆ ಹಗ್ಗಕ್ಕೆ ಏನೂ ಮಾಡೋದಿಲ್ಲ. ಹಾಗೆ ಜಗಂ ಇದು ಶಿವನ ಇಷ್ಟೇ. ಇದು ಇದು ಯಾವ ಅವಲಂಬನೆಯಲ್ಲಿದೆ ಅಂತಂದರೆ ಶಿವನ ಅವಲಂಬನೆಯಲ್ಲಿದೆ ಜಗತ್ತು, ಹೊರತು ಜಗತ್ತು ಅನ್ನೋದು ಇಲ್ಲವೇ ಇಲ್ಲ. ಹೀಗೆ ಬೋಧನೆ ಮಾಡ್ತಾನೆ ಸದ್ಗುರುಗಳು. ಅದಕ್ಕೆ ಅವನಿಗೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಂತ ಹೇಳ್ತಾರೆ. ರಾವಣನಲ್ಲಿ ಎಲ್ಲ ವಿದ್ಯೆ ಇತ್ತು, ಎಲ್ಲ ವಿದ್ಯೆ ಪಾರಂಗತರಾಗಿದ್ದ ರಾವಣ. ಆದರೆ ಅವನಲ್ಲಿ ಕರುಣೆ ಇದ್ದಿದ್ದಿಲ್ಲ, ಅದಕ್ಕೆ ಯಾರಿಗೂ ಬೋಧೆಯನ್ನು ಮಾಡ್ತಿದ್ದಿಲ್ಲ. ಬ್ರಹ್ಮನಿಷ್ಠತೆ ಇಲ್ಲ ಅಲ್ಲಿ. ಹಾಗೆ ಅಲ್ಲಿ ಬ್ರಹ್ಮನಿಷ್ಠತೆ ಇರಬೇಕು. ನಾನೇ ಬ್ರಹ್ಮ ಅಂತ ಹೇಳುವಂಥ ದೃಢ ಅಪರೋಕ್ಷ ಜ್ಞಾನ ಆಗಿರಬೇಕು. ಹಾಗೆ ದೃಢ ಜನ ಜ್ಞಾನ, ಆಮೇಲೆ ವೇದದ ಜ್ಞಾನ. ವೇದ ಏನು ಹೇಳ್ತದೆ, ಶಾಸ್ತ್ರ ಏನು ಹೇಳ್ತದೆ, ಅದರದ್ದು ಜ್ಞಾನ ಇರಬೇಕು. ಎರಡು ಜ್ಞಾನ ಇದ್ದಂಥ ಬೋಧೆ ಮಾಡಿದರೆ ನಮಗೆ ಅದರ ಜ್ಞಾನ ಆಗ್ತದೆ. ಆ ಜ್ಞಾನ ಇಲ್ಲ ಅಂತಂದರೆ, ಅವನಿಗೆ ಜ್ಞಾನ ಇಲ್ಲ ಅಂತಂದರೆ ನಮಗೆ ಹೇಗೆ ಜ್ಞಾನ ಆಗ್ತದೆ? ಅದು ಆಗೋದಿಲ್ಲ. ಅದಕ್ಕೆ ಹೇಳಿದರು ನಿಜಗುಣರು, ಇದೆಲ್ಲವೂ ಕೂಡ ಸ್ವಪ್ನಮಯ ಜಗತ್ತು, ಇದರಲ್ಲಿ ಅಸ್ತಿತ್ವ ಒಂದಿದೆ, ಸತ್ಯ ಒಂದಿದೆ. ಆ ಸತ್ಯ ಎಲ್ಲಿವರೆಗೆ ನಾವು ಕಾಣೋದಿಲ್ಲ ಅಲ್ಲಿವರೆಗೆ ಇದೆಲ್ಲ ದ್ವಂದ್ವ, ಯಾವುದು ಸುಖ ದುಃಖ ಲಾಭ ನಷ್ಟ ಹಾನಿ ಇದೆಲ್ಲವೂ ನಮಗೆ ಬರ್ತದೆ. ಅದಕ್ಕಾಗಿ ಅಲ್ಲಿ ಹೇಳಿದರು ಯಾರು, ಈ ಭವ ಅನ್ನತಕ್ಕಂಥದ್ದು ಭವ ಭವ ಭವರೋಗ ವೈದ್ಯ ನಿನಗೆ ಶರಣು, ಭವರೋಗ ಸಂಕುಲ ವೈದ್ಯ.
ಇದು ಭವ, ಇದು ಇದು ಇದಕ್ಕೆ ಔಷಧಿ ಕೊಡೋರು ಯಾರು? ಅದು ಸಂಕುಲ ವೈದ್ಯ ಗುರುವೇ ಅಂತ ಹೇಳ್ತಾರೆ. ಆ ಗುರುವೇ ಇದಕ್ಕೆ ವೈದ್ಯ ಈ ರೋಗಕ್ಕೆ. ಇದೊಂದು ರೋಗ ಹುಟ್ಟೋದು ಸಾಯೋದು, ಈ ರೋಗಕ್ಕೆ ಔಷಧಿ ಕೊಡುವಂಥವ್ರು ಯಾರು? ಸದ್ಗುರುಗಳು. ಆದ್ದರಿಂದ ಅಂಥ ಸದ್ಗುರುವನ್ನು ನಾವು ಹೊಂದಿ ತದ್ವಿದ್ಯೆ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತೆ ಜ್ಞಾನ ಜ್ಞಾನಿನ ತತ್ವದರ್ಶನ. ತದ್ವಿದ್ಯೆ ಯಾರಿಗೆ ಮೋಕ್ಷ ಆಗಬೇಕು ಅಂತ ಇಚ್ಛೆ ಇದೆಯೋ ಅವನು ನೇರವಾಗಿ ಹೋಗಿ ಸದ್ಗುರುಗಳಿಗೆ ಶರಣಾಗತನಾಗಿ ನಮಸ್ಕಾರ ಮಾಡಬೇಕು. ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತಾರೆ. ನಮಸ್ಕಾರ ಮಾಡಿ ಅವನು ಮಾತಾಡಿಸಿಲ್ಲ ಅಂತಂದರೆ ಪರಿಪ್ರಶ್ನೇನ ಅಂತೇಳಿ ಅವನಿಗೆ ಪ್ರಶ್ನೆ ಮಾಡಬೇಕು. ಅದಕ್ಕೂ ಇಲ್ಲ ಅಂತಂದರೆ ಸೇವೆಯ ಅಂತ ಹೇಳಿದ್ದಾರೆ. ಅದಕ್ಕೆ ಆಪ್ತ ಅಂಗಸ್ಥಾನ ಸದ್ಭಾವಪೂರ್ವಕವಾಗಿ ಗುರುವಿನಲ್ಲಿ ಸೇವೆಯನ್ನು ಮಾಡಿದಾಗ ಗುರು ಸೇವೆಯಷ್ಟು ದೊಡ್ಡ ಪುಣ್ಯ ಯಾವುದೂ ಇಲ್ಲ, ತಿಳ್ಕೊಳ್ರಿ. ಗುರುವಿನಲ್ಲಿ ನಾವು ಸೇವೆಯನ್ನು ಮಾಡಿದರೆ ಅಂಥ ಪುಣ್ಯ ಯಾವುದೂ ಇಲ್ಲ, ಅದೇ ದೊಡ್ಡ ಪುಣ್ಯ. ಹಾಗೆ ಸಿದ್ಧಾರೂಢಪ್ಪರು ಕೂಡ ಮಾಡಿದ್ದಾರೆ, ಶ್ರೀಕೃಷ್ಣ ಪರಮಾತ್ಮನು ಮಾಡಿದ್ದಾನೆ, ಶ್ರೀರಾಮಚಂದ್ರ ಮಾಡಿದ್ದಾನೆ. ಇದೆಲ್ಲ ಕೂಡ ಸೇವೆಯಲ್ಲಿ ಕೊನೆಯದಾದಂಥ ಸೇವೆ ಯಾವುದು ಅಂದರೆ ಸದ್ಭಾವ. ಸಾಕ್ಷಾತ್ ಭಾರ್ಗೋ ನರಾಕೃತಿ. ಗುರು ಅಂದ್ರೇನು? ಪರಮಾತ್ಮನ ಸ್ವರೂಪವೇ ಅಂತೇಳಿ ನಿಶ್ಚಯ ಮಾಡಿ ಅವನಿಗೆ ಶರಣಾಗತನಾಗಿ ಸೇವೆ ಮಾಡಬೇಕು. ಹೀಗೆ ಮಾಡಿದಾದರೆ ನಮಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ಅದಕ್ಕೆ ಅಪ್ಪನವರು ಸಣ್ಣ ಇದ್ದಾಗಲೇ ಅಲ್ಲಿ ಗುರುನಾಥರು ಕೂಡ ಒಡನಾಡಿ, ಅಲ್ಲಿ ಬಹಳ ಮಹಾತ್ಮರಿದ್ದರು, ಅಲ್ಲಿ ಎಲ್ಲರೂ ಕೂಡ ಒಡನಾಡಿದ್ದಾರೆ. ಹಾಗೆ ಜ್ಞಾನವನ್ನು ಪಡ್ಕೊಂಡಿದ್ದಾರೆ. ಅದು ಜ್ಞಾನ ಈಗ ಎಲ್ಲರಿಗೂ ಕೂಡ ಅದು ಫಲವನ್ನು ಕೊಡ್ತಾ ಇದೆ. ಒಬ್ಬ ಜ್ಞಾನಿ ಎಲ್ಲಿ ನಿಲ್ತಾನೆಯೋ ಅದೇ ಕಾಶಿ ಕ್ಷೇತ್ರ ಆಗಿಬಿಡ್ತದೆ. ಇಲ್ಲಿ ಏನಿತ್ತು, ಒಂದೇ ಬಿಲ್ಡಿಂಗ್ ಇತ್ತು ನಾವು ಮೊದಲು ಬಂದಾಗ, ಒಂದೇ ಒಂದಿತ್ತು ಅದು. ಈಗ ನೋಡಿರಿ, ಒಂದು ಐವತ್ತು ಎಕರೆ ಒಳಗೆ ಎಲ್ಲ ಬಿಲ್ಡಿಂಗೇ. ಅದು ಯಾವ ಶಕ್ತಿ ಅದು? ಅವರಲ್ಲಿರುವಂಥ ತಪೋಶಕ್ತಿ ಅದು ಅದು ಮಾಡ್ತಾಯಿದೆ. ಎಷ್ಟೋ ಜನರಿಗೆ ಅನುಗ್ರಹ ಮಾಡ್ತಾರೆ. ಹೋದ ವರ್ಷ ನಮಗೆ ಭಾಳ ಕಾಯಿಲೆ ಇತ್ತು, ಇನ್ನೇ ನೀವು ಬದುಕೋದಿಲ್ಲ ಅಂತಿದ್ದರು ಎಲ್ಲರೂ, ಸತ್ತೇ ಹೋಗ್ತಾನೆ ಅಂತೇಳಿ ಹಾಕಿದರು. ಅಪ್ಪ ಅವರು ನಮ್ಮನ್ನು ನೋಡೋಕೆ ಬಂದ್ರಲ್ಲಿ, ನೋಡೋಕೆ ಬಂದು ಏ ಅವನಿಗೇನಾಗಿತ್ತು? ಏನಾಗಿಲ್ಲ ಅವನಿಗೆ, ಆರಾಮಕ್ಕಾನೆ ಅಂತ ಇಷ್ಟೇ ಅಂದರು ಅವರು. ಅವರು ಹೋದರು. ಆಮೇಲೆ ದಿವಸ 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 ನಮಗೆ ಆರಾಮ ಹಾಕ್ಕೊಂಡು ಬಂದುಬಿಡ್ತದೆ. ನಮ್ಮಲ್ಲಿ ಜಾತ್ರೆ ಕೂಡ ಮಾಡಿದ್ದೀವಿ ನಾವು. ಹಾಗೆ ಸತ್ತು ಹೋಗ್ತಾನೆ ಅಂದವನ್ನ ಅವನಿಗೇನಾಗಿಲ್ಲ, ಆರಾಮಕ್ಕನೆ ಅಂತ ಇಷ್ಟು ಹೇಳಿ ಹೋಗ್ಬಿಟ್ರಪ್ಪ ಅವರು. ಈಗ ಇವತ್ತು ಬಂದು ಇಲ್ಲಿ ಕುಂತಿದ್ದೀನಿ ನಾನು ಅಂದರೆ ಅವರ ಆಶೀರ್ವಾದದಿಂದ.
ಅದಕ್ಕೆ ಅವರಲ್ಲಿ ಅಂಥ ಒಂದು ಶಕ್ತಿ ಇದೆ. ಅದನ್ನೆಲ್ಲರೂ ಕಂಡುಕೊಂಡು ಅವರಲ್ಲಿ ಬ್ರಹ್ಮ ಭಾವನೆಯನ್ನು ಮಾಡಿ, ಶಿವಭಾವನೆಯನ್ನು ಮಾಡಿ, ಎಲ್ಲರೂ ನೀವು ಕೂಡ ಅವನ ಸೇವೆಯನ್ನು ಮಾಡಿದರೆ ನಿಮಗೂ ಪರಮಾತ್ಮ ಮೋಕ್ಷವನ್ನು ಕೊಡ್ತಾನೆ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇವೆ.